ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀವಿ.
ಮತ್ತೆ ಅಣೆಕಟ್ಟೆ ಭದ್ರತೆಗಳು
ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ. ಯಾವ ಗಳಿಗೆಯಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ.
ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋಕೆ ಕೂಡ ಇವತ್ತು ಸೂಚನೆ ಕೊಟ್ಟಿದ್ರಿ.
ಅದು ರಾಮಲಿಂಗ ರೆಡ್ಡಿ ಅವರು ನನ್ನ ಜೊತೆ ಮಾತಾಡಿ ಅಲ್ಲಿ
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಪಾಕಿಸ್ತಾನದನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದ್ದಾರೆ.
ಗಡೀಪಾರ್ ಮಾಡಿಲ್ಲ.
ಗಡೀಪಾರು ಮಾಡಿಲ್ಲ ಅಂತ.
ಎಲ್ಲ ಗಡಿಪಾರ ಮಾಡಿದೀವಿ. ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ ಖಾಲಿ.
ಎಷ್ಟು ಜನ ಇರ್ಬೋದು ಅಂತ ಸರ್?
ನಂಗೆ ಗೊತ್ತಿಲ್ಲ, ನನಗೆ ಹೆಚ್ಚು ಮಾಹಿತಿ ಇಲ್ಲ ನನ್ನ.
ಮಾಕ್ ಡ್ರಿಲ್ ಬಗ್ಗೆ ಏನು ವಿಶೇಷ? ಮಾಕ್ ಡ್ರಿಲ್ ಬಗ್ಗೆ ರಾಜ್ಯದಲ್ಲಿ ಯಾವ ರೀತಿ ಕ್ರಮ?
ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ. ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದೆ. ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀವಿ.
ಮತ್ತೆ ಅಣೆಕಟ್ಟೆ ಭದ್ರತೆಗಳು
ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ. ಯಾವ ಗಳಿಗೆಯಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ.
ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋಕೆ ಕೂಡ ಇವತ್ತು ಸೂಚನೆ ಕೊಟ್ಟಿದ್ರಿ.
ಅದು ರಾಮಲಿಂಗ ರೆಡ್ಡಿ ಅವರು ನನ್ನ ಜೊತೆ ಮಾತಾಡಿ ಅಲ್ಲಿ
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಪಾಕಿಸ್ತಾನದನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದ್ದಾರೆ.
ಗಡೀಪಾರ್ ಮಾಡಿಲ್ಲ.
ಗಡೀಪಾರು ಮಾಡಿಲ್ಲ ಅಂತ.
ಎಲ್ಲ ಗಡಿಪಾರ ಮಾಡಿದೀವಿ. ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ ಖಾಲಿ.
ಎಷ್ಟು ಜನ ಇರ್ಬೋದು ಅಂತ ಸರ್?
ನಂಗೆ ಗೊತ್ತಿಲ್ಲ, ನನಗೆ ಹೆಚ್ಚು ಮಾಹಿತಿ ಇಲ್ಲ ನನ್ನ.
ಮಾಕ್ ಡ್ರಿಲ್ ಬಗ್ಗೆ ಏನು ವಿಶೇಷ? ಮಾಕ್ ಡ್ರಿಲ್ ಬಗ್ಗೆ ರಾಜ್ಯದಲ್ಲಿ ಯಾವ ರೀತಿ ಕ್ರಮ?
ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ. ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದೆ. ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀವಿ.
ಮತ್ತೆ ಅಣೆಕಟ್ಟೆ ಭದ್ರತೆಗಳು
ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ. ಯಾವ ಗಳಿಗೆಯಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ.
ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋಕೆ ಕೂಡ ಇವತ್ತು ಸೂಚನೆ ಕೊಟ್ಟಿದ್ರಿ.
ಅದು ರಾಮಲಿಂಗ ರೆಡ್ಡಿ ಅವರು ನನ್ನ ಜೊತೆ ಮಾತಾಡಿ ಎಲ್ಲ ತೀರ್ಮಾನ.
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದ್ದಾರೆ.
ಗಡೀಪಾರ್ ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳು.
ಗಡೀಪಾರು ಮಾಡಿಲ್ಲ ಅಂತ.
ಎಲ್ಲ ಗಡಿಪಾರ ಮಾಡಿದೀವಿ. ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರು ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ ಖಾಲಿ.
ಎಷ್ಟು ಜನ ಇರ್ಬೋದು ಅಂತ ಸರ್?
ನಂಗೆ ಗೊತ್ತಿಲ್ಲ, ನನಗೆ ಹೆಚ್ಚು ಮಾಹಿತಿ ಇಲ್ಲ ನನ್ನ.
ಮಾಕ್ ಡ್ರಿಲ್ ಬಗ್ಗೆ ಏನು ವಿಶ್ಲೇಷಣೆ? ಮಾಕ್ ಡ್ರಿಲ್ ಬಗ್ಗೆ ರಾಜ್ಯದಲ್ಲಿ ಯಾವ ರೀತಿ ಕ್ರಮ?
ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ. ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದೆ.